Hello friends, welcome to Bharati's Hobby. ಸ್ನೇಹಿತರೆ, ನೀವು Dubai ಗೆ ಬಂದರೆ ಈ ಹಿಂದೂ ದೇವಾಲಯಕ್ಕೆ ವಿಸಿಟ್ ಖಂಡಿತ ಮಾಡಲೇಬೇಕು. ಎಷ್ಟು ಸುಂದರವಾಗಿತ್ತಂದರೆ ಅಲ್ಲಿಂದ ಬಿಟ್ಟು ಬರಲಿಕ್ಕೆ ಮನಸ್ಸು ಬರಲ್ಲ. ದೇವಾಲಯವನ್ನು ನೋಡುತ್ತಿದ್ದಂತೆ ಕಣ್ ತುಂಬಿ ಮನ ತುಂಬಿ ಬರುತ್ತೆ. ನೋಡಿ, ಸಂಜೆಯ ಏಳು ಗಂಟೆಯ ಹೊತ್ತಿಗೆ ಅದರ ಮನಮೋಹಕ ಚಿತ್ರಣ. ತುಂಬ ವಿಶಾಲವಾದ ಪ್ರದೇಶ ಆಗಿರೋದ್ರಿಂದ ಪ್ರವಾಸಿಗರು ಬಂದರೂ ಕೂಡ ಅಷ್ಟೊಂದು ಜನದಟ್ಟಣೆ ಇರುವುದಿಲ್ಲ. ಪ್ರಶಾಂತವಾದ ಈ ದೇವಸ್ಥಾನದ ಹೊರ ಆವರಣದ ಸೊಬಗನ್ನು ಒಮ್ಮೆ ನೋಡಿ. ಈ ಮನಮೋಹಕ ಚಿತ್ರಣಕ್ಕೆ ನೀವು ಮನಸೋತೇ ಸೋಲ್ತೀರಾ. ನೋಡಿ, ನಾನು ಬಂದವಾಗ ಸುಮಾರು ಐದು ಗಂಟೆ ಆಗಿತ್ತು. ಎಲ್ಲ ಧರ್ಮದವರು ಕೂಡ ಇಲ್ಲಿ ವಿಸಿಟ್ ಮಾಡಬಹುದು. Dubai ಯಿಂದ ಸುಮಾರು ಎರಡುನೂರು ಕಿಲೋಮೀಟರ್ ದೂರದಲ್ಲಿರುವ ಅಬುದಾಬಿಯಲ್ಲಿ ಇದೇ ವರ್ಷದ ಫೆಬ್ರವರಿಯಲ್ಲಿ ಇದು ಲೋಕಾರ್ಪಣೆಗೊಂಡಿದೆ. ಫ್ರೆಂಡ್ಸ್, ಇಲ್ಲಿ ದೇವಾಲಯದ ಒಳಗೆ ಕ್ಯಾಮರಾ ತೆಗೆದುಕೊಂಡು ಹೋಗಲಿಕ್ಕೆ ಪರ್ಮಿಷನ್ ಇರೋದಿಲ್ಲ. ಆದ್ದರಿಂದ ದೇವಾಲಯದ ಹೊರಗಿನ ಗೋಡೆಯ ಕುಸುರಿ ಕೆತ್ತನೆಯನ್ನೇ ನಿಮಗೆ ತೋರಿಸ್ತಿದ್ದೇನೆ. ಅದ್ಭುತವಾದ ಈ ಶಿಲ್ಪಗಳ ಕೆತ್ತನೆಯನ್ನು ನೋಡುತ್ತಿದ್ದಂತೆ ಆ ಶಿಲ್ಪಿಗೊಂದು ಸಲಾಂ ನಿಮ್ಮಿಂದ ಹೋಗಿ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ದೇವಾಲಯದ ಸುತ್ತಲಿನ ಆವರಣದಲ್ಲಿ ಹತ್ತಿರದಿಂದ ಒಂದು ಸುತ್ತು ಬರ್ತೇನೆ. ಇದರ ಸೌಂದರ್ಯಕ್ಕೆ ನನ್ನಂತೆ ನೀವು ಕೂಡ ಖಂಡಿತ ನಿಬ್ಬೆರಗಾಗ್ತೀರ. ಇದು ಬಹುಶಃ ದೇವಾಲಯದ ನೆಲಮಾಳಿಗೆಗೆ ಹೋಗುವ ಬಾಗಿಲು ಇದ್ದಿರಬಹುದು. ನೋಡಿ ಇದರ ಮೇಲಿನ ಕುಸುರಿ ಕೆತ್ತನೆಯನ್ನು.
ನೋಡಿ, ಎಡಭಾಗದಲ್ಲೂ ಹಾಗೂ ಬಲಭಾಗದಲ್ಲೂ ಕೂಡ ಇದೇ ರೀತಿಯ ಜಲಧಾರೆ ನಿಮ್ಮ ಮನಸೆಳೆಯುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ಹೊರಗೆ ಬಂದಾಗ ನೀವು ಈಗ ನೋಡ್ತಾ ಇರುವುದು ಚಪ್ಪಲಿ ಮತ್ತು ಶೂಸ್ಗಳನ್ನು ಇಡುವಂಥ ಸ್ಥಳ. ಓಕೆ, ಈಗ ನೀವು ನಮ್ಮ ಭಾರತದಲ್ಲಿ ದೇವಸ್ಥಾನಗಳಲ್ಲಿ ಚಪ್ಪಲಿಗಳನ್ನು ಇಡುವ ಸ್ಥಳಗಳನ್ನು ನೆನಪಿಸ್ಕೊಳ್ಳಿ. ಈಗಲಾದರೂ ನಾವು ಅರಬ್ ಕಂಟ್ರೀಸ್ನ ಶಿಸ್ತಿಗೆ ತಲೆಬಾಗಲೇಬೇಕಲ್ವೇ? ವಾವ್, ಇದೆಂತ ಸೂಪರ್ ಅಂತೀರಾ? ಇದು ದೇವಾಲಯದ ಬಲಭಾಗದಲ್ಲಿರುವ ಉಪಹಾರ ಗೃಹ. ಇಲ್ಲಿ ಎಲ್ಲ ರೀತಿಯ ಇಂಡಿಯನ್ ಚಾಟ್ಸ್, ಸ್ನ್ಯಾಕ್ಸ್ ಮತ್ತು ಬ್ರೇಕ್ಫಾಸ್ಟ್ ಐಟಮ್ಗಳು ದೊರೆಯುತ್ತವೆ. ಮತ್ತು ನಿಮಗೊಂದು ಖುಷಿ ಕೊಡುವುದೇನೆಂದರೆ ಅದೇ ನಮ್ಮ ಇಂಡಿಯನ್ ಬೆಲೆಯಲ್ಲಿ. ಮತ್ತೊಮ್ಮೆ ಇದನ್ನು ನೋಡ್ಬೇಕನ್ಸುತ್ತಾ? ಹಾಗೆ ನಮ್ಮ ಮನೆಯಲ್ಲೂ ಕೂಡ ಇದನ್ನು ಮಾಡ್ಬೇಕನ್ಸುತ್ತೆ ಅಲ್ವೇ? ಇದರ ಪಕ್ಕದಲ್ಲೇ ಇರುವ ಶಾಪ್ನಲ್ಲಿ ಹೋಲಿ ಐಟಮ್ಸ್ಗಳನ್ನು ಬೈ ಮಾಡಬಹುದು. ಹಾಗೆ ದೇವಾಲಯದ ಹೊರಭಾಗದ ಆವರಣದಲ್ಲಿ ಅರಬ್ ಕಂಟ್ರೀಸ್ನ ಸರ್ವಧರ್ಮ ಸಾಮರಸ್ಯವನ್ನು ಸಾರಲಿಕ್ಕೆ ಒಂದು ಕೃತಿಯನ್ನು ಮಾಡಿದ್ದಾರೆ. ನೋಡಿ, ಇಲ್ಲಿ ಎಲ್ಲ ಭಾಷೆಯ ಲ್ಯಾಂಗ್ವೇಜನ್ನು ನೋಡ್ಬೋದು. ಕನ್ನಡದಲ್ಲಿ ಸಾಮರಸ್ಯ ಅಂತ ಬರೆದಿದೆ. ಓಕೆ ಫ್ರೆಂಡ್ಸ್, ನೀವು Dubai ಗೆ ಬಂದಾಗ ಈ ದೇವಾಲಯಕ್ಕೆ ಭೇಟಿ ನೀಡ್ತೀರಲ್ಲ?